ಅಲ್ಲಿಗೆ ಪಾತಾಳಾಧಿಪತಿ
ಮೊನ್ನೆ ಮೊನ್ನೆ ಮದುವೆ ಆದಾಗುಂಟು, ವರ್ಷಗಳೇ ಉರುಳಿ ಹೋಯಿತು ಸ್ವಾಮಿ. ನಮ್ಮಿಬ್ಬರ ಸುಖ ದಾಂಪತ್ಯ ಜೀವನದ ಪ್ರತೀಕವಾಗಿ ಗರ್ಭವತಿಯಾದಂತ ನಾನು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದೇನೆ.
ಓಹೋ, ಹೌದು,
ಮೊದಲೇ ತಿಳಿದಂತ ವಿಚಾರ, ಆಕೃತಿಯಲ್ಲಿ ಮಹಿಷಾಕೃತಿ, ಮಹಿಷನೆನ್ನುವಂತ ನಾಮಕರಣವನ್ನು ಮಾಡಿದೆವು. ಅವನ ಬಾಲಲೀಲೆಯನ್ನು ಕಾಣುವಾಗ ಮನಸ್ಸಿಗೆ ಎಲ್ಲಿಲ್ಲದ ಸಂತೋಷವೇ ಆಗ್ತದೆ.
ಹೌದಾ?
ಅಯ್ಯೋ, ಒಮ್ಮೊಮ್ಮೆ ಹಠ ಅಂತ ಹೇಳಿದ್ರೆ ಎಲ್ಲ ಅಪ್ಪನ ಹಾಗೆ.
ಹಾ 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 ಇರ್ಲೇಬೇಕಲ್ವ?
ಹೌದು, ಅಳುತ್ತಿರುವಂತವನನ್ನು ಆಟದಂಗಳಕ್ಕೆ ಕಳುಹಿಕೊಟ್ಟಿದ್ದೇನೆ.
ಹಾ ಹಾ.
ಅಳುತ್ತಿರುವಂತ ಅತ್ತೆಗೆ ಸಮಾಧಾನದ ಮಾತನಾಡಿ ಸ್ವರ್ಗಲೋಕದ ಅಧಿಕಾರಿ ನಾನಾಗ್ತೇನೆ ಎನ್ನುವುದಾಗಿ ನನ್ನವರನ್ನೆಲ್ಲ ಜೊತೆಗೂಡಿಕೊಂಡು ನನ್ನವರು ಸ್ವರ್ಗಲೋಕಕ್ಕೆ ಹೊರಟು ಹೋಗಿದ್ದಾರೆ. ಯಾಕಿನ್ನು ಬರಲಿಲ್ಲ? ಅಲ್ಲಿಂದ ಯಾವ ಸುದ್ದಿಯೂ ಸಹ ಬರ್ಲಿಲ್ಲಪ್ಪ. ಏನು
ಪರಿಚಿತ
ಅಮ್ಮ?
ತರಗ ಭಯದಿಂದ ನಡುಗುತ್ತ ಭರದಿ ನಡೆದನುದಾಗ ನಿನಗೆ ಕೇಳಿದನು.
ಏ ಮುಚ್ಚ ಬಾಯಿ, ಏ ಬಾಯಿ ಮುಚ್ಚು, ಮುಚ್ಚು ಬಾಯಿ. ಅಲ್ಲ, ನಿನ್ನನ್ನು ಒಳಗೆ ಬಿಟ್ಟದ್ದು ಯಾರು ಅಂತ? ಏ ಯಾರು ನೀನು?
ಅಮ್ಮ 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 ಅಮ್ಮ, ಹೇ ಅಮ್ಮ, ಓ ಅಮ್ಮ, ಅಮ್ಮ ಅಮ್ಮ ಅಮ್ಮ
ಆ ಅಮ್ಮ ಒಮ್ಮೆ ಹೇಳಿದ್ರೆ ಸಾಕಾಗ್ತದೆ.
ಅಮ್ಮ, ಮಾಲಿನಿ ಅಮ್ಮ, ಮಾಲಿನಿ ಅಮ್ಮ, ಮಾಲಿನಿ.
ಹಾ ಹೇಳಿ. ಹಾ ನಾನೇ. ನೀನ್ ಯಾರು?
ನಾನು ನಿಮ್ಮ ಗಂಡ,
ಈಚೆ ಬಾ, ಈಚೆ ಬಾ. ಯಾರು ನೀನು?
ನಿಮ್ಮ ಗಂಡ ಮತ್ತು
ನಿನಗೇನು ಹಲ್ಲು ಹೆಚ್ಚಾಗಿದೆಯಾ? ಮತ್ತೆ ವಿದ್ಯುನ್ಮಾಲಿ ಮಹಾರಾಜರು
ನಾನು ಮತ್ತು ನಿಮ್ಮ ಗಂಡ.
ನೀನು,
ಮತ್ತು ಅಲ್ಲ, ಮತ್ತು
ನನ್ನವರು ಮತ್ತು ನೀನು ಜೊತೆಯಲ್ಲಿ.
ನಾನು ಮತ್ತು ನಿಮ್ಮ ಗಂಡ ಕಳುವ ಇಸ್ಮಾಲಿ ಜೊತೆಯಲ್ಲಿ ಗುರ್ಪುರಕ್ಕೆ ಜೀಗುಜ್ಜೆಗೆ ಹೋದವರಮ್ಮ ನಾವು.
ಏ ಮತ್ತೆ ಎಂತದ? ಯಾರು ಜೊತೆಯಲ್ಲಿ ಹೋದ್ರು ನನ್ನವರು ಅವ್ರ ಜೊತೆಯಲ್ಲಿ ಹೋಗುದಿಲ್ಲ. ನೀನ್ ನೀನ್ ನಿನಗೆ ಅವರದ್ದೇ ಒಡನಾಟ ಬಿಟ್ರೆ ಬೇರೆ ನಿನಗೆ ಸಂಬಂಧವೇ ಇರುವುದಿಲ್ಲ ನಿನಗೆ.
ನಿಮ್ಮ ಗಂಡ ಕಳುವ ಇಸ್ಮಾಲಿ ಅಂತ ಕಳುವ
ಅದೇ ಗೊತ್ತಾಯ್ತು. ವಿದ್ಯುನ್ಮಾತಿ, ವಿದ್ಯುನ್ಮಾಲಿ
ಈ ಜುಮ್ ಜುಂಬು ಜುಂಬು ಜುಂಬುಡಿ ಜುಂಬುಡಿ ಅಂತ ನನಗೆ ಬರುವುದಿಲ್ಲ.
ಬರ್ದಿದ್ದು ನೀನು ಹೇಳುವುದೇ ಬೇಡ, ಆಯ್ತಾ? ಸರಿ,
ಅವರ ಜೊತೆಯಲ್ಲಿ ಗುರುಪುರಕ್ಕೆ ಜೀಗುಜ್ಜೆಗೆ ಹೋದದ್ದು ನಾವು.
ತುಂಬಾ ಸಿಕ್ಕಿತಾ ನೀನು ಹೋದದ್ದು?
ಎಂತದು ಇಲ್ಲ, ಜೀಗುಜ್ಜೆ ಮಾಡ್ಲಿಕ್ಕೆ ಅದಕ್ಕೆ ಹೋದವ.
ಅಯ್ಯೋ, ದಿಗ್ವಿಜಯಕ್ಕೆ, ಸುರಪುರಕ್ಕೆ.
ಹೌದಮ್ಮ.
ಹಾ ಹಾ
ಅಮ್ಮ, ನಾವು ಹೋದ
ಅವರೆಲ್ಲ ಹೋದ್ರು?
ಅವರು
ಅವ್ರು ಬರ್ಲಿಲ್ವಾ? ನೀವು ಒಟ್ಟಿಗೆ ಹೋದದಲ್ವಾ?
ಹೌದು, ನಾನು ವಿಷಯ ಹೇಳಲಿಕ್ಕೆ ಬಂದದ್ದು.
ನೀನೇನೊಬ್ಬನೇ ಬಂದ ಹೇಳಲಿಕ್ಕ?
ಅವರ ವಿಷಯ ಹೇಳ್ತೇನೆ, ನೀವು ಕೂತ್ಕೊಳ್ಳಿ, ಕೇಳ್ಬೇಕಮ್ಮ.
ಹೇಳಿ ಹೇಳಿ ಹೇಳಪ್ಪ.
ಲಾಲಿಸಬೇಕು ತಾಯಿ ಪಿನ್ನಗಗಳ ಮಾಲಿನಿ ಗುಣಮಣಿಯೇ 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 ಅಮ್ಮ. ಲಾಲಿಸಬೇಕು ತಾಯಿ ಭಿನ್ನಗಳ ಮಾಲಿನಿ ಗುಣಮಣಿಯೇ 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 ಗುಣಮಣಿಯೇ.
ಅಲ್ಲಿ
ಕಾಳಗದಲ್ಲಿ ಕಾಳಗದಲ್ಲಿ ಸುರಜಾಲಗಲಗಲು
ಹಾ,
ಕಾಳಗದಲ್ಲಿ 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 ಸುರಜಾಲಗಲೆಂದು ಲೀಲೆಯು ಐದಿದಂತ
ಏ
ಲೀಲೆಯು ಐದಿದಂತ ನಿನ್ನಯ ಕಾಂತ
ಅವರು ಹಾಗೊಬ್ಬವರಲ್ಲ.
ಲೀಲೆಯು ಐದಿದಂತ ನಿನ್ನಯ.
ಆಯ್ತು.
ಲಾಲಿಸಬೇಕು ತಾಯಿ ಭಿನ್ನಗಳ ಮಾಲಿನಿ ಗುಣಮಣಿಯೇ ಗುಣಮಣಿಯೇ ಗುಣಮಣಿಯೇ.
ಅಮ್ಮ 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 ಅಮ್ಮ, ಹೌದು, ಎಂತ ವಿಷಯ?
ಹಾ ಹಾ ಹೇಳು. ಓ ಅಮ್ಮ, ಓ ಅಮ್ಮ, ಓ ಅಮ್ಮ ಹೇಳ್ತೇನೆ ಅಂತ ನೀನ್ ಹೇಳಿದಲ್ವ ನನ್ನವರ ಜೊತೆ ಎಲ್ಲಿ ಸ್ವರ್ಗಲೋಕಕ್ಕೆ.
ನಾವು ಅಲ್ಲಿಗೆ ಸ್ವರ್ಗಕ್ಕೆ ಹೋದದ್ದಮ್ಮ.
ಸರಿ,
ಹೋದ ವಿಷಯ ಅಲ್ಲಿರುವವರಿಗೆಲ್ಲರಿಗೂ ಗೊತ್ತಾಯ್ತು.
ಹೋದ್ಮೇಲೆ ಗೊತ್ತಾಗ್ಲೇಬೇಕಲ್ಲ.
ಗೊತ್ತಾಯ್ತು.
ಹಾ,
ಗೊತ್ತಾದ ತಕ್ಷಣ ಎಲ್ಲ ಪೆಟ್ಟಿಗೆ ತಯಾರು ಮಾಡಿದ್ದಲ್ವಾ?
ಪೆಟ್ಟಿಗೆಯ?
ಪೆಟ್ಟಿಗೆ ಉದ್ದ ಮಾಡ್ಲಿಕ್ಕೆ.
ಓ, ಯುದ್ಧಕ್ಕೆ ಯುದ್ಧಕ್ಕೆ.
ಹಾ, ಉದ್ದಕ್ಕೆ. ಹೌದೌದು, ಎಲ್ಲ ತಯಾರು ಮಾಡಿದ್ದಲ್ಲ.
ಹಾ ಹಾ, ಸಿದ್ಧತೆಯನ್ನು ಮಾಡಿದರು.
ಮೊದ್ ಹೌದು, ಮೊದಲು ಅಗಿನಿ ಬಂದ.
ಯಾರ?
ಅಗಿನಿ ಅಗಿನಿ ಪೆಟ್ಟದಿಂದ ಓಡಿದ್ದಲ್ವಾ ನಿಮ್ಮ ಗಂಡನ ಕೈಯಲ್ಲಿ.
ಅಗ್ನಿ. ಹಾ, ಅಗ್ನಿ ಸೋತನ? ಆಗ್ಬೇಕು ಅವನಿಗೆ ಹಾಗೆ.
ಅಬ್ಬ, ನಿಮ್ಮ ಗಂಡ ಬಿಡ್ಲಿಕ್ಕುಂಟ ಅವರನ್ನೆಲ್ಲ?
ಆಮೇಲೆ ಇಲ್ಲಪ್ಪ.
ಶಟಿಗಾರರಲ್ವಾ ಅವರು?
ಯಾರು
ಶಟಿಗಾರರು
ಈಗ ಯಾರ ಪರಿಚಯ ಮಾಡೋದು ನೀನು?
ನಿಮ್ಮ ಗಂಡನ ಬಗ್ಗೆ.
ನನ್ನವರ ಬಗ್ಗೆ ಹೌದಲ್ಲ?
ಹೌದು, ಹಾ ಅವರು ಹಾ ಗಟ್ಟಿಗಾರರಲ್ವಾ?
ಸರಿ, ಗಟ್ಟಿಗಾರರು, ಶಕ್ತಿಗಾರರು.
ಹೌದು.
ಹ,
ಮತ್ತೆ ಅಮ್ಮ, ಆಮೇಲೆ ಮತ್ತೊಬ್ಬ ಬಂದ. ಏಮೆ
ಸ್ವರ್ಗದಲ್ಲಿ ಯಮ.
ಏಮ ಬಂದ. ಏಮೆ, ಹೌದು.
ಹೇಗೆ ಹೇಗೆ ಬಂದದ್ದು?
ದನದ ಮೇಲೆ ಕೂತ್ಕೊಂಡು ಕೈಯಲ್ಲಿ ಪಾಯಸ ಇಟ್ಕೊಂಡು ಬಂದದ್ದು.
ಈಗ ಯಮ ದನದ ಮೇಲೆ ಬರುವುದು.
ಹೌದು,
ಅಯ್ಯೋ, ಕೋಣನ ಮೇಲೆ ಬರುವುದು.
ಕೋಣನಿಗೆ ಕೊಂಬಿರ್ತದ, ದನದಲ್ಲಿ ಬಂದದ್ದು.
ನೀನು ನೋಡಿದ್ ಯಾರನ್ನು? ಸತ್ಯ ಹೇಳು, ನೀನು ಸ್ವರ್ಗಕ್ಕೆ ಹೋದದ್ದು ಹೌದಾ?
ಹೌದೌದೌದು, ನಿಮ್ಮ ಗಂಡನ ಜೊತೆಯಲ್ಲಿ ಅವರಲ್ಲಿಗೆ ಕರ್ಕೊಂಡು ಹೋದದ್ದಲ್ವ ನಮ್ಮನ್ನು.
ನೀನು ಹೋದದ್ದು ಅಲ್ಲಿಗೆ ಅಂತ, ನನ್ನವರು ಹೋದದ್ದು ಸ್ವರ್ಗಕ್ಕೆ, ನೀನು ಹೋದದ್ದು ಅಲ್ಲಿಗೆ ಅಂತ ಕೇಳಿ.
ಹೌದೌದು, ಅವರ ಜೊತೆಯಲ್ಲಿ ಹೋದವ.
ಆಹಾ, ಕೋಣನ ಮೇಲೆ ಕುಳಿತು ಕೈಯಲ್ಲಿ ಪಾಶವನ್ನು ಹಿಡಿದು ಬರುವ ಯಮ.
ಹೌದು. ಹಾ, ಅದು ನನಗೆ ಗೊತ್ತಾಗ್ಲಿಲ್ಲ, ಕೋಣ ದನ ನಾನು ದೂರದಿಂದ ನೋಡಿದ್ದಲ್ವಾ.
ಹಾ ಹಾ, ಮತ್ತೆ ಯಾರಲ್ಲಿ ಹೇಳಲಿಕ್ಕೆ ಹೋಗ್ಬೇಡ ಹಾಗೆ ದನ ಅಂತ.
ಹೌದು. ಹಾ, ಯಾರಲ್ಲಿ ಹೇಳುದಿಲ್ಲಮ್ಮ, ನಿಮ್ಮಲ್ಲಿ ಮಾತ್ರ ಹೇಳುದು.
ಹಾ, ಆ
ಅವನು ಬೆಟ್ಟದಿಂದ ಓಡಿದಲ್ಲ, ಯಮನು ಸೋತು ಓಡಿದ.
ಯಮನ ಸೋತನ. ಆಮೇಲೆ
ಆಮೇಲೆ ಅವರಿಗೆಲ್ಲ ಗೊತ್ತಾಯ್ತು, ಒಬ್ಬೊಬ್ರು ಬಂದ್ರೆ ಸ್ವಲ್ಪ ಕಷ್ಟ ಉಂಟು ಅಂತ ಇಬ್ಬಿಬ್ರು ಜೊತೆಯಾಗಿ ಬಂದದ್ದಲ್ಲ.
ಯಾರ್ಯಾರು?
ಎದುರಿನಿಂದ ವರುಣ ಬಂದಮ್ಮ, ಹಿಂದಿನಿಂದ ವಾಯು ಬಂದದ್ದು.
ಎಲ್ಲಿಂದ?
ಎದುರಿನಿಂದ ವರುಣ, ಹಿಂದಿನಿಂದ ವಾಯು.
ವಾಯು ಹಿಂದಿನಿಂದ.
ಹೌದು, ಮುಂದಿನಿಂದ ವರುಣ.
ಅದ್ಯಾಕೆ ಅವನು ಹಿಂದೆ ಮುಂದೆ ಬಂದದ್ದು?
ಗೊತ್ತಿಲ್ಲಮ್ಮ, ಅದು ಅವರ ಹೊಂದಾಣಿಕೆ.
ಹ, ಓಹೋ,
ಯಾರು ಹಿಂದಿ ಹಿಂದಿನಿಂದ ಯಾರು ಮುಂದಿನಿಂದ ಅವರವರು ಮಾತಾಡಿಕೊಂಡಿರ್ಬೇಕು ಹೆಚ್ಚಿನ ಅಂಶ.
ಇರ್ಬೋದು. ಈಗ ವರುಣ ಹಿಂದಿನಿಂದ ಬರುವುದಿಲ್ವಾ?
ಹೌದು, ಇಲ್ಲ ಇಲ್ಲಮ್ಮ, ಇಬ್ಬರು ಎಂತ ಯುದ್ಧ ಮಾಡಿದಮ್ಮ ನಿಮ್ಮ ಗಂಡನ ಕೈಯಲ್ಲಿ.
ಹೇಗೆ?
ಇಬ್ಬರು ಬೆಟ್ಟದಿಂದ ಓಡಿದ್ದಲ್ವಾ?
ವರುಣ ಮತ್ತು ವಾಯು ಇಬ್ಬರು ಸೋತ್ರು.
ಓಡುವಾಗ ನೋಡ್ಬೇಕಿತ್ತು, ಎದುರಿನಿಂದ ವರುಣ ಹೋಗುವಾಗ ಹಿಂದಿನಿಂದ ವಾಯು ಹೋದದ್ದು ಯಾರಿಗೂ ಗೊತ್ತಾಗ್ಲಿಲ್ಲ.
ಹೇಗೆ?
ಎಲ್ಲ ಮೂಗಿಗೆ ಕೈ ಹಿಡ್ದದ್ದು ಹೀಗೆ.
ಅಲ್ಲಿ ಮತ್ತೆ ನಿನಗೆ ಗೊತ್ತಾದದ್ದು ಹೇಗೆ?
ಹೌದು, ಮೂಗಿಗೆ ಕೈ ಹಿಡಿದಾಗ ನಾನು ನೋಡಿದ್ದು, ಯಾಕೆ ಇವರು ಹಿಡಿದದ್ದು ಅಂತ. ಇದು ವಾಯು ಓಡಿದ್ದಕ್ಕೆ
ಒಂದಕ್ಕೊಂದು ಸಂಬಂಧ ಇಲ್ಲದದ್ದು ಮಾತಾಡ್ತಾ ಇದೆಯಲ್ಲ ನೀನು.
ಸಂಬಂಧ ಉಂಟಲ್ಲ.
ಯಾಕೆ ಸಂಬಂಧ?
ಮುಂದಿನಿಂದ ವರುಣ ಓಡಿದ್ದು, ವಾಯು ಹೋದದ್ದು ಗೊತ್ತೇ ಆಗ್ಲಿಲ್ಲ ಯಾರಿಗೂ.
ಹಿಂದಿನಿಂದ ವಾಯು ಮತ್ತೆ ಮೂ
ಮೂಗಿಗೆ ಹೀಗೆ ಕೈ ಹಿಡ್ದದ್ದು ಹೀಗೂ ಉಂಟಲ್ವಾ?
ವಿಸ್ಮಯ.
ಓ ಹಾಗೆ.
ಹಾ ಹಾ,
ಆಹಾ, ಈಗ ವಿಸ್ಮಯಕ್ಕೆ ಮೂಗಿಡಿಬೇಕು.
ಹೌದೌದೌದು, ಮೂಗಿಗೆ ಹಿಡ್ದದ್ದು.
ಆಹಾ, ನಿನ್ನ ಕಲ್ಪನೆ ಆಗಬಹುದು.
ಹೌದೌದು, ನಾನಿದ್ದಲ್ಲ ಅಲ್ಲಿ.
ಸರಿ, ಹೌದಪ್ಪ, ಸರಿ.
ಹಾಗೆ ಅಮ್ಮ, ಇವರು ಓಡಿದಾಗ ಮತ್ತೆ ಕೊನೆಗೆ ಅವ ಬಂದ, ಸೀರಿಯಸ ಬಂದ.
ಆಮೇಲೆ ಯಾರು
ಸೀರಿಯಸ್ ಅಲ್ವಾ, ಅವನನ್ನು ಕರೀತಾರಂತ ಹಾಗೆ.
ಯಾರ ಸುರೇಶ, ದೇವೇಂದ್ರ, ಇಂದ್ರ.
ದೇವೇಂದ್ರ ಸೀರಿಯಸ್ ಬಂದ. ಅವ ಬಂದದ್ದು ಹೇಗೆ ಗೊತ್ತುಂಟಮ್ಮ?
ಹೇಗೆ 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 ಹೇಗೆ
ಐವತ್ತಾರವನ್ನು ಹಿಡಿದುಕೊಂಡು ಉಜ್ಜೇರನ್ನು ಏರಿಕೊಂಡು ಬಂದದ್ದವ.
ಲೆಕ್ಕ ಮಾಡಿದ್ಯಾರ? ಐವತ್ತಾರು.
ಅಲ್ಲ, ಐವತ್ತಾರವ ಎಂತದು?
ಅಯ್ಯೋ, ಐರಾವತವನ್ನು ಏರಿ ಕೈ ಐರಾವತ, ಅಯ್ಯೋ ಐರಾವತ, ಏಯ್ ಐರಾವತ
ಐವತ್ತ ಐತಾರಾವತ ಐತಾರಾವತ ಐತಾರ ಹತ್ರ ನನಗೆ ಬರುದಿಲ್ಲ ಅದು.
ಬರದಿದ್ರೆ ನೀನು ಹೇಳುವುದೇ ಬೇಡ.
ಇವರಲ್ಲಿ ಯಾಕೆ ಅಂತ ಕಷ್ಟ ಕಷ್ಟದ ಹೆಸರಿಟ್ಟುಕೊಳ್ಳುವುದವರು?
ಐರಾವತ ಕಷ್ಟವ?
ಐತ್ರವತ್ರ ಏರಿ ಹಿಡಿದುಕೊಂಡು ಬಂದ.
ಐರಾವತವನ್ನು ಏರಿ ಕೈಯಲ್ಲಿ ವಜ್ರಾಯುಧವನ್ನು ಧರಿಸಿ ಬರುವವ ಬಂದು
ಬಂದವನು ನಿಮ್ಮ ಗಂಡನ ಜೊತೆಯಲ್ಲಿ ಯುದ್ಧ ಮಾಡಿದ, ಸೋತು ಓಡಿದ ಅಮ್ಮ.
ಮಾಡಿ ಇಂದ್ರ ಸೋತನ?
ಹೌದು ಹೌದಮ್ಮ.
ಸತ್ಯವೇ ಇದು? ಅಯ್ಯೋ ದೇವ್ರೇ, ಏನು ತಿಂತೀಯ?
ಅಮ್ಮ
ಏನಾದ್ರೂ ಕುಡಿ ನೀನು.
ನಾನೀಗ ಕುಡಿಯುವುದಿಲ್ಲ, ನಾನೀಗ ಕುಡಿದೆ ಬಂದದ್ದು, ಮತ್ತೆ ಕುಡಿತೇನೆ.
ಹಾಲು ಕುಡಿತೀಯಾ?
ಬೇಡ ಬೇಡ ಬೇಡಮ್ಮ.
ಸಿಹಿ ಏನಾದ್ರೂ ತಿಂತೀಯಾ? ಅಂದ್ರೆ ದೇವೇಂದ್ರ ಓಡಿದ, ಸೋತ, ದೇವತೆಗಳೆಲ್ಲ ಸೋತ್ರು.
ಅಮ್ಮ ಓಡಿದ, ಸೋತ ಅಮ್ಮ, ಎಲ್ಲ ಸೋತರು.
ಹಾ,
ಸುರಾಲ್ ಕಾಳುವಾರು ಕಾಳುವಾರು ಎಲ್ಲ ಸೋತರು, ಕರುವಾರು ಕಾಳುವಾರು ಎಲ್ಲ ಸೋತರು ಸೋತರು.
ಸುರರ್ಗಳು ಎಲ್ಲ ಸೋತು ಓಡಿ ಹೋದ್ರು.
ಹೌದಮ್ಮ.
ಅಪ್ಪ, ಅಯ್ಯೋ ದೇವ್ರೆ, ಎಷ್ಟೋ ವರ್ಷದ ಕನಸಿಂದ ನನಸಾಯಿತು ಅಂತ ಆಯಿತು.
ನಿಮ್ಮ ಗಂಡ ಮಸನ ಏರಿದ್ರಮ್ಮ. ಓಡಿದ ತಕ್ಷಣ ಅವರು ಅದು ಸೆವೆನ್ ಸ್ಟಾರ್,
ಏ ಹೋಗಿ ನಿನ್ನನ್ನು ಕೂರಿಸುವುದು ಒಳ್ಳೇದು.
ಹೌದು ಸೆವೆನ್ ಸ್ಟಾರ್ ಅಂತ ಹೇಳ್ತಾರಲ್ಲ, ಏರಿದು ಕುಳಿತ್ರಮ್ಮ.
ಸಿಂಹಾಸನ, ಸಿಂಹಾಸನವನ್ನು ಏರಿದಾಗ ಹ
ಕುಳಿತ ತಕ್ಷಣ ನಿಮ್ಮ ಗಂಡ ನನ್ನನ್ನು ಕರೆದ್ರು.
ಹೌದಾ?
ಹ್ಮ್ ಏ ದೂತ ಇಲ್ಲಿ ಬಾ ಅಂತ ಹೇಳಿದ್ರು.
ಹಾ ಸರಿ ಸರಿ. ಆಮೇಲೆ
ಕರೆದು ಹೇಳಿದ್ರು, ನಾವು ಇಲ್ಲಿ ಎಲ್ಲ ಗೆದ್ದಾಯ್ತಲ್ವಾ, ಇನ್ನು ಹೀಗೆ ಎದ್ದುಕೊಂಡು ಹೋಗುವುದಲ್ಲ, ನಮ್ಮದೆಲ್ಲ ಬೇರೆ ಬೇರೆ ಎಲ್ಲ ಕಾರ್ಯಕ್ರಮ ಎಲ್ಲ ಉಂಟು.
ಹಾ ಹಾ
ಅಮ್ಮ, ನಿಮ್ಮ ಗಂಡನಿಗೆ ಅಂಟಿರುವ ವಿಷಯ ಗೊತ್ತುಂಟಾ ನಿಮಗೆ?
ಅಂಟಿ ಅಂಟಿ
ಗಂಡನಿಗೆ ಅಂಟಿರುವ ವಿಷಯ ಗೊತ್ತುಂಟಾ ನಿಮಗೆ?
ಅಂಟಿದ್ದು
ಅಂಟಿರುವ ವಿಷಯ ಗೊತ್ತುಂಟಾ?
ನಿನ್ನ ಕರ್ಮ ನಿನ್ನದು. ಯಾವುದು ಎಲ್ಲ ನಿನ್ನ ಅನುಭವವನ್ನು ಇನ್ನೊಬ್ಬರಲ್ಲಿ ಹೇಳ್ಬೇಡ ನೀನು.
ಅನುಭವ ಅಲ್ಲ, ವಿಷ ಕುಡಿದ್ರೆ ಸಾಯ್ತೇವೆ, ಅನುಭವ ಅದು.
ಎಂತದ ವಿಷಯ ಮತ್ತೆ ಅನು ಅನುಭವ ಅಲ್ಲದೆ ಮತ್ತೆ
ಇದ್ದವರನ್ನು ನೋಡಿ ಗೊತ್ತಾಗುವುದು ನಮಗೆ.
ಏ ಇದ್ದವರು ಏ ಅಂಟಿದೇನು?
ಅವರಿಗೆ ಇದು ಇಂತೆಲ್ಲ ಆ
ಹವ್ಯಾಸ ಅಂಟಿರುವ ಹವ್ಯಾಸ.
ಆ ಹವ್ಯಾಸ ಬಹಳಷ್ಟು ಇದೆ ಅವರಿಗೆ, ತುಂಬಾ ರಸಿಕರವರು.
ಅಯ್ಯ ಹೌದೌದು, ಅವರಿಗೆ ಅದರಲ್ಲಿ ಇದೆಲ್ಲ ಇಂಥದ್ದು ಚಂದ ಚಂದದ್ದೆಲ್ಲ ನೋಡುದು ಅಂತ ಹೇಳಿದ್ರೆ.
ಅದು ಅವರಿಗಂತಲ್ವಾ, ಎಲ್ರಿಗೂ ಹಾಗೆ ಚಂದದೊಮ್ಮೆ ನೋಡ್ಬೇಕು, ಚಂದದಿದ್ರೆ ಇರ್ಬೇಕು, ಅದು ತಪ್ಪಲ್ಲ,
ಹೌದು ಹೌದು ಹೌದು, ಅಂತ ವಿಷಯ ಅದೇ ಅಂಟಿರೋದು ಗೊತ್ತುಂಟಲ್ಲ ನಿಮಗೆ? ನಿಮಗೆ ಗೊತ್ತುಂಟಲ್ಲ?
ಗೊತ್ತುಂಟು.
ಗೊತ್ತುಂಟು.
ಹಾ
ಅವರು ಹೇಳಿದ್ರಮ್ಮ, ಏಯ್ ಇಲ್ಲೆಲ್ಲ ಕುಣಿಯವರೆಲ್ಲ ಇದ್ದಾರಂತೆಲ್ಲ ದೂತ ಬರ್ಲಿ ಎಲ್ಲ
ಹಾ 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 ಬಂದ್ರಾ?
ಬಂದ್ ಬಂದ್ರಲ್ಲ ಅವರೆಲ್ಲ.
ಯಾರು?
ಎಕ್ಸ್ ಎಕ್ಸ್ಪ್ರೆಸ್ ಸ್ತ್ರೀಯರು,
ಅಪ್ಸರೆಯರು,
ಎಕ್ಸ್ಪ್ರೆಸ್ ಸ್ತ್ರೀಯರು, ಎಸ್ ಎಕ್ಸ್ ಎಕ್ಸ್ಪೆರ್ ಎಕ್ಸ್ಪೆರ್ ನಾರಿಯರೆಲ್ಲ ಬಂದ್ರಮ್ಮ.
ಯಕ್ಷ ಸ್ತ್ರೀಯರು, ಅಪ್ಸರೆಯರು, ಅಪ್ಸರೆಯರು.
ಎಲ್ಲ ಬಂದ್ರು.
ಹಾ, ಅವರೇ ಬಂದದ್ದು ಹೌದಲ್ಲ?
ಬಂದವರೆಲ್ಲ ಹೌದೌದು, ಅವರೇ ಕರ್ತದವರನ್ನೇ.
ಸರಿ. ಹಾ, ಬಂದದ್ದು ಅವರೇ.
ಹೌದು, ಯಾರೆಲ್ಲ ಬಂದ್ರು?
ಆಯ್ತು, ಯಾರು ಬಂದ್ರು?
ಮೊದಲು ಅವಳು ಬಂದ್ರು.
ಯಾರು?
ಯಾರು? ದಂಬೆ, ದಂಬೆ ಅಲ್ಲ ಮೊದಲು ಬಂದದ್ದು,
ಹಾ ಹಾ, ಆಮೇಲೆ ಹಾ ರಂಬೆ. ನೀನ್ ಹೇಳು, ನೀನ್ ಅಲ್ಲಿ ಬಂದದ್ದು ಯಾರು ಅಂತ ಹೇಳು ನೋಡು.
ದಂಬೆ ಬಂದು, ಆಮೇಲೆ ಮೋಹಿನಿ ಅಕ್ಕ, ಮೋಹಿನಿಯಕ್ಕ ಬಂದ್ಲು.
ರಂಬೆ. ಹಾ, ನಿನ್ನ ಪಕ್ಕದ ಮನೆಯವಳು ಮತ್ತೆ?
ಇಲ್ಲ, ರಂಬೆ ಮೋಹಿನಿಯಕ್ಕೆ, ಆಮೇಲೆ ಮಂಜಾಲ್ ದೋಸೆ, ಕಿಲೋಕೆಡ್ ಮನೆ, ಜಾರ್ಸೂಳೆ, ಆಮೇಲೆ ಆಂಬುಲೆನ್ಸ್, ಆಮೇಲೆ ಇಟಾಚಿ, ಮತ್ತೆ ಹೌದು.
ಹಾ ಸ್ವಲ್ಪ. ಹ್ಮ್ ಹ್ಮ್ ನಿನ್ನ ಕರ್ಮ ನಿನ್ನದು.
ಹಾ, ಇಲ್ಲ ಅವರೇ.
ಎಂತದವ್ರ ಹೆಸರೆಲ್ಲ ಬದಲಾಯಿಸಿಕೊಂಡಿದ್ದಾರೆ ಹೇಗೆ? ಅಯ್ಯೋ, ಅವ್ರು ಯಾರು ಅಲ್ವಾ ನೀನು ಹೇಳಿದ್ದು?
ಮತ್ತೆ
ರಂಬೆ, ಊರ್ವಶಿ, ಮೇನಕಾ, ತಿಲೋತ್ತಮೆ, ಮಂಜುಘೋಷಿ, ಆಲಂಬೂಷ.
ಮತ್ತೆ ಕೊನೆಗೆ ಒಬ್ಳು ಅವಳಷ್ಟಕ್ಕೆ ಬಂದ್ಲು, ಮೂಜಿಗಾಸ್ತಾಲೆ, ಮೂಜಿಗಾಸ್ತಾಲೆ ಅಲ್ವಾ ಅವಳು?
ಯಾರು?
ಹ್ಮ್, ಎಂತ ಪುಂಡಿಗಾಸ್ತಾಲೆ ಯಾರೋ ಬಂದ್ಲು. ಬಂದವರೆಲ್ಲ ಹೀಗೆ ನಿಂತರು. ನಿಂತ ತಕ್ಷಣ ನಿಮ್ಮ ಗಂಡ ಹೇಳಿದ್ರೆ, ನಿಮ್ಮನ್ನೆಲ್ಲ ನಿಲ್ಲಿಕ್ಕೆ ಕರ್ದದ್ದ, ನಿಮ್ಮಲ್ಲೆಲ್ಲ ಎಂತದೆಲ್ಲ ಉಂಟು ತೋರಿಸಿ ನನಗೆ ಅಂತ ಹೇಳಿದ್ರು.
ಹಾ ಹಾ ಹಾ, ಸರಿ ಸರಿ.
ಒಳಗೆ ಇರುವ ಪ್ರತಿಭೆ ಎಲ್ಲ ತೋರಿ ತೋರಿಸಿ ಅಂತ ಹೇಳಿದ.
ಹೌದಪ್ಪ, ಪ್ರತಿಭೆ ಗೊತ್ತಾಯ್ತು. ನೀನು ನೀನು ಮಾತ್ರ ಕಾತುರದಿಂದ ಕಾಯ್ತಾ ಇದ್ದಿರ್ಬೋದು ಹಾ ನೋಡ್ಲಿಕ್ಕೆ.
ಹೌದು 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 ಹೌದು. ಅಲ್ಲ, ಹೇಗೆಲ್ಲ ಕುಣಿತಾರೆ ಅಂತ ಒಬ್ಬೊಬ್ಬರು ಕುಣಿದ ಒಂದೊಂದು ಬಾಯ್ತಾಳ ನೋಡ್ಬೇಕಿತ್ತಮ್ಮ.
ಹೌದಪ್ಪ. ಹೇಗೆ ಹೇಗೆ ಹೇಗೆ?
ಮೊದಲಿಗೆ ಅವಳು ರಮ್ಯಾ ಕುಂದದ್ದು, ರಮ್ಯಾ ಅಲ್ವಾ ಮೊದಲು?
ಯಾರು? ರಂಬೆ.
ಹಾ, ರಮ್ಯಾ ಅವಳು ಹೀಗೆ ನಿಂತಲು, ಹೀಗೆ ನಿಂತು ಎಂತ ಬಾಯ್ತಾಳಮ್ಮ.
ರಂಬೆ. ಹೇಗೆ?
ನಾನಂದ್ರೆ ನನ್ನ ಹೆಂಡತಿ ಎದುರಲ್ಲಿ ಕುಣಿಲಿಕ್ಕೆ ಅಂತ ಒಂದು ಬಾಯ್ತಾಳ ಬಾಯ್.
ಅಲ್ಲ, ಈಗ ಅಲ್ಲಿ ಒಮ್ಮೆ ಆದದಲ್ವಾ?
ಹೌದು ಅಪ್ಪ, ನಾವು ಏಕ ಏಕ ಏಕ
ನಿನಗೆ ಒಮ್ಮೆ ಕೇಳಿದ್ರೆ ಸಾಕಾಗ್ತದಾ? ಓ,
ಏಕಪಾಟಿ
ಏಕ ಏಕ ಹಾ ಬಾ ಪಟಿ ನಮ್ಮ, ಹಾ ಅದೇ ನಮ್ಮದು.
ಏಕಪಾಟಿ ಅಲ್ವಾ? ಏಕಪಾಟಿ, ಏಕಪಾಟಿ. ಹಾ ಹೇಳು.
ಒಮ್ಮೆ ನೋಡಿದ್ರೆ ಆಗ್ತದೆ.
ಹಾ
ನಾನಂದ್ರೆ ನನ್ನ ಹೆಂಡತಿ ಎದುರಲ್ಲಿ ಕುಣಿಲಿಕ್ಕೆ ಅಂತ ಬಾಯ್ತಾಳ ಬಾಯಿಪಾಠ ಮಾಡಿಕೊಂಡು ಬಂದದ್ದು.
ಸರಿ ಸರಿ, ಬೇಡ ಬೇಡ, ನೀನು ಹೆಂಡತಿಯಲ್ಲೇ ಕುಣಿ.
ನಿಮ್ಮ ಎದುರು ಕುಣಿಬೇಕಾ?
ಹೆಂಡತಿ ಎದುರಲ್ಲಿ
ಹೌದು.
ಹೌದು,
ಇಲ್ಲಿ ಯಾಕೆ?
ಅಲ್ಲ, ಇವರಿಗೆ ಒಮ್ಮೆ ಆಸೆ ಇದ್ರೆ ಸುಮ್ಮನೆ ತೋರಿಸುವಂತ.
ನನಗಾಸೆ ಇಲ್ಲಪ್ಪ. ಇಲ್ಲ, ನಿನಗೆ ಮನಸ್ಸಿದ್ರೆ ಕುಣಿ, ನನಗಾಸೆ ಇಲ್ಲ.
ಹೌದು. ಅಲ್ಲ, ಆದ್ರೂ ಅಲ್ಲಿ ಎಲ್ಲ ಏನಿತ್ತು ಅಂತ ನಿಮಗೆ ಗೊತ್ತಾಗ್ಬೇಕಲ್ಲ.
ಆಯ್ತು ಹೇಳು.
ಮನೋಲಿ ರಂಜನೆ ಇಲ್ಲ ಮರೆ, ಅವರು ಬೇಡ ಅಂತ ಹೇಳ್ತಾರೆ.
ಮನರಂಜನೆ.
ಮತ್ತೆ ನನ್ನ ಅರ್ಧದಲ್ಲಿ ನಿಲ್ಲುದಿಲ್ವ ನೀವು ಸುಮ್ಮನೆ.
ಕುಣಿ ಕುಣಿ, ಬೇಡ ಕುಣಿ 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 ನೋಡು.
ಹಾಗೆ ಹೀಗೆ ನಿಂತಲಮ್ಮ, ಹೀಗೆ ನಿಂತು ಒಂದು ಬಾಯ್ತಾಳ ತಾಂಟವನ್ ಕದ್ದಿನ ಕೊರತೈ ತರಿಗಿಡ ಗಿಡತಕ ತಾಂಟವನ್ ಕದ್ದಿನ ಕೊರತೈ ತರಿಗಿಡ ಗಿಡತಕ ತಾಂಟವನ್ ಕದ್ದಿನ ಕೊರತೈ ತರಿಗಿಡ ಗಿಡತಕ ಚಕ್ಕುಳಿಂದ ತಾಂ ಚಕ್ಕುಳಿಂದ ತಾಂ ಚಕ್ಕುಳಿಂದ ತಾಂ
ಹಾ ಹಾ, ಹೇಗೆ? ಅದು ನೀನು ಮಾತ್ರ ಹೆಂಡತಿ ಎದುರೇ ಕುಣಿಬೇಕು.
ಹ್ಮ್ ತಾಂಟವನ್ ಕದ್ದಿನ ಕೊರತೈ ತಾರ್ಕಡ್ ಕೊಡ್ಕ ತಾರ್ಕಡ್ ತಾಕ ತಾರ್ಕಡ್.
ಆಯ್ತಾ? ಮುಗೀತಾ?
ಇಲ್ಲ, ಒಬ್ಬಳಲ್ಲ, ಅವಳ ಹಾಗೆ ಕುಣಿಯಾಗ ಮತ್ತೊಬ್ಬಳ ಅವಳಷ್ಟಕ್ಕೆ ಕುಣಿದ.
ಒಬ್ಬರೇ ಕುಣಿದದ?
ಆ ಕೈದಿನ ಆ ಕೈದಿನ ಆ ಕೈದಿನ ಆ ಕೈದಿನ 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 ಕೈದಿನ
ಐದಿನ ಐದಿನ ಅದೆಂತದ ಕೈ ಅಂತ
ಐದಿನ ಮರ, ಐದಿನ
ಹೀಗೆ ಅದು.
ಐದಿನ ಅದು ಕೈ ಅಲ್ವಾ?
ಹಾ, ಕೈದಿನ ತೈತತ್ತೈ ಈ ತೈತತ್ತೈ ತೈತತ್ತ ಈ ತೈತತ್ತ ತೈತತ್ತ ಅವಳು ಕುಣಿಯುದು.
ಐದಿನ. ಹ ಆಯ್ತಪ್ಪ,
ಅಯ್ಯೋ, ಹಾಗೆ ಅವಳು ಹಾಗೆ ಕುಣಿಯಾಗ ಮತ್ತೊಬ್ಬಳು ಅವಳಷ್ಟಕ್ಕೆ ನಿಂತುಕೊಂಡು ಕುಣಿದು. ಆ ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ದಿನತ್ತ ದಿನಕ್ಕೆ ದಿನತ್ತಂತ ದಿನ
ಸರಿ ಆಯ್ತಾ?
ದಿನತ್ತ ದಿನತ್ತಂತ ಹಾಗೆ.
ಸರಿ ಬಿಡು. ಈಗ ಇದೆಲ್ಲ ಹೆಂಡ ಹೆಂಡತಿ ಎದುರಲ್ವಾ?
ಅಲ್ಲ, ಅವರು ಕುಣಿದದ್ದು.
ಈಗ ನೀ ಅಲ್ಲ, ಅವರು ಕುಣಿಲಿ, ನೀನು ಅಭ್ಯಾಸ ಮಾಡಿಕೊಂಡು ಬಂದದ್ದು ಹೆಂಡತಿ ಎದುರು ಕುಣಿಲಿಕ್ಕಲ್ವಾ?
ಹೌದೌದೌದು, ಹಾಗೆ.
ಸರಿ ಬಿಡು.
ಯಾರ ಹೆಂಡತಿ ಅಂತ ಹೇಳಿದ್ದೇನಾ?
ನಿನ್ನ ಹೆಂಡತಿ ಎದುರು.
ನನ್ನ ಹೆಂಡತಿ ಎದುರಲ್ಲ, ನಮ್ಮ ರಾಯರ ಹೆಂಡತಿ ಎದುರು.
ಏಯ್,
ಹ?
ದಿನದ ದಿನ ದಿನ
ದಿನತ್ತ ದಿನಕ್ಕೆ ಅದು ಬಾಯ್ತಲ್ಲ.
ಹಾ ಸರಿ ಆಗ್ಲಿಪ್ಪ.
ಹೌದು. ಮತ್ತೊಬ್ಬಳು ಅವಳಷ್ಟಕ್ಕೆ ಕುಣಿದು ಮೋಹಿನಕ್ಕೆ ಜೀಪುಡಿ ತತ್ತ ಜೀಪುಡಿ ತತ್ತೈ ಜೀಪುಡಿ ತತ್ತ ಜೀಪುಡಿ ತತ್ತೈ ಹಾಗೆ ತಾನ್ ತೋನ್ ತನ್ ತಯ್ಯ ಟಯ್ಯ ತಾನ್ ತೋನ್ ತನ್ ತೈ.
ಮೇನಕ್ಕೆ ಯಪ್ಪ ತುಂಬಾ ಹೊತ್ತಿದ್ದಿರ್ಬೋದಲ್ಲ.
ತುಂಬಾ ಅಯ್ಯೋ ನಾವೆಲ್ಲ ನೋಡಿದ್ದೆ ಅಲ್ಲಿ ಕುಳಿತುಕೊಂಡು. ಅಮ್ಮ ಇವರು ಹೀಗೆಲ್ಲ
ಮುಗಿ ಅಲ್ಲ, ಕೊನೆಗೆ ಅದು ಮುಗಿಲಿಲ್ವಾ? ಮುಗಿಲಿಲ್ವಾ ಅದು?
ಇಲ್ಲ ಇಲ್ಲ ಅದು ಮುಗಿಯುದಿಲ್ಲ.
ಹ
ಅಮ್ಮ ಇವರು ಹೀಗೆಲ್ಲ ಕುಣಿಲಿಕ್ಕೆ ಕಾರಣ ಯಾರು?
ಯಾರು?
ಹಿಮ್ಮೇಳ.
ಹಾ ಹಾ ಯಾರಿದ್ರು?
ಅವರು ಅಲ್ಲಿ ಕುದುರೆ ಮುಖದವ,
ಯಾರ?
ಕುದುರೆ ಮುಖದವ ಮುರ್ದಂಗ, ಹಾ ತಬ್ರ ಅವ ಮುರ್ದ ಮುರ್ದಂಗದಲ್ಲಿ.
ತುಂಬುರ. ಹಾ ತುಂಬುರ. ಮತ್ತೆ ಚಿತ್ರಸೇನ.
ಮತ್ತೆ ಚಿಪ್ಪಾಡ್ ಸೇನ, ಚಿಪ್ಪಾಡ್ ಸೇನ ಗಾಯನ, ಆ ಗಾಯನ ಒಂದು
ಏ ಚಿತ್ರಸೇನ ಗಾಯನ
ಹೇಗೆ
ಕೇಳಬೇಕಿಲ್ಲ.
ಹೇಗೆ ಹೇಗೆ ಅದು ಕಲ್ತಿದ್ಯಾ ನೀನು?
ಆಹಾ
ಚಿತ್ರಸೇನ ಗಾಯನ ನಿನಗೆ ಬರ್ತದ?
ಹೌದು, ಅವರಾಗೆಲ್ಲ ಅವರು ಅವರು ಎಳೆಯುದಮ್ಮ.
ಹೇಳಿ ನೋಡು.
ಆ ದಪ ಸೇರ್ತದ
ಇರ್ಲಿ ಅದು.
ದಪ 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 ನೀ ದ ಪ ಆ ದ ಕ ಕ ಗ ಗ ಗ ಗ ಅ ಗ ಗ ಗ ಗ ಗ ಗ ಹಾಲಾಪನೆ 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 ಆಲಾಪನೆ ಹಾಗೆ.
ಆಲಾಪನೆ. ಏಯ್ ಆಲಾಪನೆ ಅಲ್ವಾ? ಆಲಾಪನೆ. ಹ
ಆ ದಪ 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 ನಿದಪ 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 ನಿನ್ನಪ್ಪ ದಪ್ಪ ದಪ್ಪ ನಿದಪ್ಪ ನಿದಪ್ಪ ನಿನ್ನಪ್ಪ ನಾದಪ್ಪ ದಪ್ಪ ದಪ್ಪ ನಿದಪ್ಪ ನಿದಪ್ಪ ನಿನ್ನಪ್ಪ ದಪ್ಪ ನಿದಪ್ಪ ನಿದಪ್ಪ ನಿನ್ನಪ್ಪ ಪಿಣಿಯಪ್ಪ ದಪ್ಪ ದಪ್ಪ ನಿದಪ್ಪ ದಪ್ಪ ದಪ್ಪ.
ಏಯ್ ನಿನ್ನಪ್ಪದಪ್ಪ. ಏಯ್ ನಿನ್ನ ಕರ್ಮ ನಿನ್ನದು. ಈಚೆ ಬಾ, ಇಲ್ಲಿ ಬಾ. ಮುಗೀತಾ?
ಇಲ್ಲ, ಅವ ಹಾಗೆ ಹಾಡ್ಲಿಕ್ಕೆ ಆಡುವಾಗ ಈಚೆ ಬದಿಯಿಂದ ಮೂರ್ಧಾಂಗದಲ್ಲಿ ಅವರು ಗುಮುಕಿ ಹಾಕುದು.
ಹಾ ಮೃದಂಗ
ನಾದೊಂದುಲ್ಲ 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 ನಾದೊಂದುಲ್ಲ.
ಅದು ನಿನ್ನನ್ನು ಕಾಣೋ ಗೊತ್ತಾಗ್ತದೆ, ನೀನು ಹೇಳುವುದು ಬೇಡ.
ಹೌದು, ಹೀಗೆಲ್ಲ ಆಗುತ್ತಾ ಇರುವಾಗ ನಿಮ್ಮ ಗಂಡ ಎದ್ರು ಎದ್ರು ನಿಲ್ಲಿಸಿ ಸಾಕು.
ಹ
ಸಾಕು ಸಾಕು.
ಮತ್ತೆ ಅಷ್ಟು ಹೊತ್ತು ಕುಣಿದ್ರೆ ಮತ್ತೆ.
ನಿಮ್ಮ ಗಂಡ ಎದ್ರು ಸಾಕು ಹೋಗಿ, ಇದು ಇವಾಗ ಇದ್ದದ್ದೆಲ್ಲ ಕುಣಿದ್ರೆ ಆಯ್ತು ನಿಮಗೆ, ತ್ರಿವಿಡ ತಾಳ ತೆಗೆದ್ರೆ ಆಯ್ತು, ಕುಣಿಯುವುದೊಂದೇ ನಿಮಗೆ ಗೊತ್ತಿರುವುದು.
ಹ ಹ
ನಿಮ್ಮ ಕಾಲು ಮುರಿಬೇಕು.
ನಾಳೆ ಬೇಡವಾ? ನಾಳೆ ಬೇಡವಾ?
ನಾವು ನಾಳೆಗೆ ಬೇಡವಾ, ನಾಳೆ ಕುಣಿಲಿಕ್ಕೆ ಬೇಕು ಹೋಗಿ ಅಂತ ಹೇಳಿದ್ರು.
ಹಾ ಹೋದ್ರಾ?
ನಿಮ್ಮ ಗಂಡ ಪುನಃ ನನ್ನನ್ನು ಕರೆದ್ರು.
ಹಾ
ನಿಮ್ಮ ಗಂಡ ಪುನಃ ನನ್ನನ್ನು ಕರೆದ್ರು.
ಏಯ್ ಮತ್ತೆ
ಮತ್ತೆ ಮತ್ತೆ
ಹಾ ಮತ್ತೆ ನನ್ನನ್ನು ಕರೆದ್ರು, ಏ ದೂತ ಇಲ್ಲಿ ಬಾ, ಇವರದೆಲ್ಲ ಆಯ್ತಲ್ಲ, ಇನ್ನು ನಾವು ಸ್ವಲ್ಪ ತಕೊಳ್ಳು ಅಂತ ಹೇಳಿದ್ರು.
ಹಾ ತಕೊಳ್ಳುದೆಂತದ್ದು ಅಂತ?
ವಿಶ್ರಾಂತಿ ಹಾ ತೆಕ್ಕೊಳ್ಳುವಂತ ಹೇಳಿದ ತಕ್ಷಣ ಅಮ್ಮ ಎಲ್ಲಿದ್ದ ನಾವ ಬಂದಲ್ಲ ಹಾರಾಡಿ ಮೇಲದಿಂದ ಒಬ್ಬ
ವಿಶ್ರಾಂತಿ. ಹಾ ಅವ್ರು ಹೇಳಿದ್ರ ಅಂತ ಕಾಣ್ತದೆ ಬರ್ಲಿಕ್ಕೆ. ಯಾರಿಗೆ ಹೇಳುವುದಾ?
ಹಾರಾಡಿ ಮೇಲದಿಂದ ಹಾ
ಹಾರಾಡಿಕೊಂಡು ಮೇಲಿಂದ ಹಾರಾಡಿಕೊಂಡು ಯಾರವ?
ಮೇಲೆ
ಸಿಂಗಾಲ್ ಸಿಂಗಾಲಿ ಅಕ್ಷ
ಪಿಂಗಳಾಕ್ಷ ಯಕ್ಷ ವೈದ್ಯನ ಬಂದು
ಸಿಂಗಳಾಕ್ಷ. ಹೌದಪ್ಪ, ಬಂದ ಬಂದವನೇ ನಿಮ್ಮ ಗಂಡನ ಹತ್ತಿರ ನಿಂದ ನಿಂತು ಒಂದೇ ಒಂದು ಶಬ್ದ ಮಾತಾಡಿದಮ್ಮ, ಹೆಚ್ಚು ಮಾತಾಡ್ಲಿಲ್ಲ.
ನಿಂತು ಹೇಗೆ? ಏನು
ಹೀಗೆ ನಿಂತು ಒಂದೇ ಶಬ್ದ ಮಾತಾಡಿದ್ದು, ಏಯ್ ನೀನೀಗ ಪ್ರೆಗ್ನೆಂಟಾ?
ಏನಂತ?
ನೀನೀಗ ಪ್ರೆಗ್ನೆಂಟಾ? ಹೌದಾ? ನೀನೀಗ
ನಿನಗೆ ಎಂತ ಬೈದೆ ಅಲ್ಲ,
ನೀನೀಗ
ನಿನಗೆ ನಿನಗೆ
ನಿನಗೆ
ನಿನಗೆ ಪ್ರೆಗ್ನೆಂಟ್ ನಿನಗೆ
ನಿನಗೆ
ನಿನಗೆ ಏಯ್ ನಿನ್ನ ಕರ್ಮ ನಿನ್ನದು.
ಪ್ರೆಗ್ನೆಂಟಾ?
ಪ್ರಜ್ಞೆ ಪ್ರಜ್ಞೆ ಉಂಟಾ?
ಪ್ರೆಗ್ನೆ
ನಿನಗೆ ಪ್ರಜ್ಞೆ ಉಂಟಾ?
ನಿನಗೆ ಪ್ರಜ್ಞೆ ಉಂಟಾ?
ಪ್ರಜ್ಞೆ ಉಂಟಾ ಅಂದ್ರೆ ಸಿಂಹಾಸನದಲ್ಲಿ ಕುಳಿತ ಕಾರಣ ಅವ ಕೇಳುವುದು, ಯಕ್ಷ ಕೇಳುವುದು, ಪ್ರಜ್ಞೆ ಉಂಟಾ ನಿನಗೆ?
ಉಂಟಾ ಕೇಳಿದ್ ನಿನಗೆ ಉಂಟಾ? ನಿನಗೆ ಪ್ರಜ್ಞೆ ಉಂಟಾ?
ಹಾ,
ನೀನು ಎಲ್ಲಿ ನಿನ್ನ ಅಪ್ಪನ ಎದೆಯ ಮೇಲೆ ಕೂತದ್ದ? ನೀನು ಅಲ್ಲಿಂದ ಬಂದು ಇಲ್ಲಿ ದೊಡ್ಡ ಜನ ಅಂತ ಕರ್ಮ ಆಗುದಾ ನೀನು? ಹೌದಾ? ನಿನಗೆ ಸರ್ಪ ಸರ್ಪ ಜ್ಞಾನ ಉಂಟಾ ನಿನಗೆ? ಹೌದಾ? ಏನಂತ ಭಾವಿಸಿದ್ಯಾ? ನಿನಗೆ ಕಪ್ಪಾಲ್ ಮೋಕ್ಷ ಮಾಡ್ಲಿಕ್ಕುಂಟು ಗೊತ್ತುಂಟಾ? ಮೊದಲೇ ಒಂದು ಬದಿ ಹೀಗಾಗಿದೆ, ಈಚೆ ಬದಿಯನ್ನು ಹೀಗೆ ಮಾಡ್ಲಿಕ್ಕುಂಟು ಗೊತ್ತುಂಟ?
ನೀವು ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ನೀವು ಕೂತ್ಕೊಳ್ಳಿ, ನಿಮಗಲ್ಲ ಅಲ್ಲಿ ಅವ ನಿಮ್ಮ ಗಂಡನಿಗೆ ಆಕ್ಷನ್ ಬೈದದ್ದು, ಆಕ್ಷನ್ ಬೈದದ್ದು ಬೈದದ್ದು.
ಯಕ್ಷ ನನ್ನವರಿಗೆ ಬೈದದ್ದ? ಏ ಸುಮ್ಮನೆ ಉಳಿದ್ರೇನು ನನ್ನವರು?
ಇಲ್ಲಪ್ಪ, ನಿಮ್ಮ ಗಂಡ ಯಪ್ಪ, ನಿಮ್ಮ ಗಂಡ ಶೆಟ್ಟಿಗಾರರಲ್ಲ, ಅವ್ರು ಬಿಡ್ತಾರ?
ಅವ್ರಿಗೆ ಅಷ್ಟೆಲ್ಲ ಬೈಬೇಕಂತಿಲ್ಲ, ಒಂದು ಶಬ್ದ ಹೇಳಿದ್ರೆ ಸಾಕಾಗ್ತದೆ, ಕೋಪ ಬರ್ತದೆ. ಮತ್ತೆ ನನಗೆ ಗೊತ್ತಿರುವುದಲ್ವಾ, ಬಿಟ್ರು ನಿನಗೆ.
ಹಾ, ಅವ ಹೌದು.
ಮತ್ತೆ
ಅವರು ಹೇಳಿ, ಏ ನೀನು ಎದ್ದು ನಿಂತು ಯಾರಲ್ಲಿ ಮಾತಾಡುದಾ? ಯಾರಲ್ಲಿ ಮಾತಾಡುದು? ನೀನ್ ನಾವು ಎಲ್ಲಿಂದ ಬರ್ತೇವೆ, ನಮಗೆ ಅಷ್ಟು ಕೂಡ್ತದೆ, ನಾವಿಲ್ಲಿ ಬಂದು ಏನಾದ್ರೂ ಮಾಡ್ತೇವೆ, ನೀನ್ಯಾರು ಕೇಳಲಿಕ್ಕೆ ಅಂತ. ಅದಕ್ಕೆ ಅವ ಬಂದ್
ಯಾರಲ್ಲಿ ಇವನನ್ನು ಕಟ್ಟಿ ಸಂಕಲೆಯಲ್ಲಿ ಕಟ್ಟಿ ಒಂದು ನಲವತ್ತೆಂಟು ಕೊಡ ನೀರು ಇವನನ್ನು ತಲೆಗೆ ಹಾಕಿದ್ರೆ ಸರಿಯಾಗಿ.
ಯಾಕೆ ಇಲ್ಲ, ನನಗೆ ಅದು ಭಾವನೆಯಲ್ಲಿ, ನನಗೆ ಭಾವನೆ ಇಲ್ಲದಿದ್ರೆ ವಿಷಯ ಸಿಗುವುದಿಲ್ಲ.
ಯಾಕಂತೇಳಿ ನಿನಗೆ ಇದು ಭಾವನೆ.
ಹೌದು, ಹಾಗೆ ಅಮ್ಮ.
ಹಾ,
ಅದಕ್ಕೆ ಅವ ಹೇಳಿದ, ನಿನ್ನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ, ನಾವು ಏನಿದ್ರು ಪೆಟ್ಟು ಮಾಡುವ ಅಂತ ಹೇಳಿದ.
ಯುದ್ಧ.
ಯುದ್ಧ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದೆ ಅಲ್ವಾ?
ಹಾ, ಅಬ್ಬ ಅವನ ಸೊಕ್ಕೆ
ನಿಮ್ಮ ಗಂಡ ಎದ್ದು ನಿಲ್ಲುವ ನಿಂತ ತಕ್ಷಣ ಅವ ರೆಕ್ಕೆಯಲ್ಲಿ ಪಟಾಲಂತ ನಿಮ್ಮ ಗಂಡನ ಕಪಾಲಕ್ಕೆ ಒಂದು ಬಿಟ್ಟಿದ್ದಾನೆ. ಕಪಾಲ್ ಮೋಕ್ಷ ಮಾಡಿ ಒಂದೇ ಒಂದು ಪೆಟ್ಟು ಹೊಡೆದದ್ದು.
ನನ್ನವರ ಕೆನ್ನೆಗೆ ಯಕ್ಷ ಸುಮ್ಮನುಳಿದ್ರೇನು ನನ್ನವರು?
ಹೌದಪ್ಪ, ಏನಾಗ್ಲಿಲ್ಲ, ನಿಮ್ಮ ಗಂಡ ಸುಮ್ಮನೆ ಇರ್ಲಿಕ್ಕುಂಟ?
ಏನಾಯ್ತು?
ಏನಾಗ್ಲಿಲ್ಲಪ್ಪ. ಅಲ್ಲಿಗೆ ಕೂತ್ರು ನಿಮ್ಮ ಗಂಡ.
ಕುಳಿತ್ರ?
ಹಾ,
ಏನಾಯ್ತು ನನ್ನವರಿಗೆ?
ಏನಾಗ್ಲಿಲ್ಲ. ನಾನೆನಿಸಿದ್ದೆ ಕುಳಿತುಕೊಂಡು ಇವರದ್ದು ಈ ಸಲದ ಹೊಸ ರೀತಿಯ ಪೆಟ್ಟಿರಬಹುದು ಅಂತ. ನಿಮ್ಮ ಗಂಡ ಶೆಟ್ಟಿಗಾರಲ್ವಾ? ಮತ್ತೆ ಹೌದಪ್ಪ, ನಿಮ್ಮ ಗಂಡನ ಪೆಟ್ಟಿನ ಬಗ್ಗೆ ನಿಮಗೆ ಗೊತ್ತಿಲ್ವಾ?
ಯುದ್ಧ ಮಾಡಿರ್ಬೋದು. ಹ,
ನಾನು ಹೇಳಲಿಕ್ಕುಂಟ?
ಹೌದಪ್ಪ.
ಬಿಡ್ಲಿಲ್ಲ ಅವರು.
ಹಾ,
ಕುಳಿತವರು ತುಂಬಾ ಹೊತ್ತಾದ್ರೂ ಹೇಳುವುದು ಕಾಣೋದಿಲ್ಲಮ್ಮ.
ಹೇಳಲಿಲ್ವಾ?
ಹತ್ತಿರ ಹೋಗಿ ನೋಡ್ತೇನೆ, ಕುಳಿತಲ್ಲಿಂದಲೇ ಮಲಗಿದ್ದಾರೆ.
ಮಲಗಿದ್ರ?
ನಾನೇನಿಸಿದ್ದೆ, ಮಲಗಿಕೊಂಡು ಇವರದು ಈ ಸಲದ ಹೊಸ ರೀತಿಯ ಪೆಟ್ಟಿರ್ಬಹುದು ಅಂತ.
ಏನಾಯ್ತು ನನ್ನವರಿಗೆ? ಮತ್ತೆ ಯಾಕೆ ಮಲಗಿದ್ದು?
ಏನಾಗ್ಲಿಲ್ಲಮ್ಮ, ಮಲಗಿದ್ದವರು ಹೇಳುದಿಲ್ಲ. ಎಷ್ಟು ಎಬ್ಬಿಸಿದ್ರು ಎಬ್ಬುದಿಲ್ಲ.
ನೀನ್ ಎಬ್ಬಿಸ್ಬೇಕಿತ್ತು, ನೀನ್ ಯಾಕೆ ಹೋದದ್ ಮತ್ತೆ?
ಎಬ್ಬಿಸಿದೆ, ಎಬ್ಬುದಿಲ್ಲ. ಎಷ್ಟು ಎಷ್ಟು ಎಬ್ಬಿಸಿದ್ರು ಎಬ್ಬುದು ಕಾಣುವುದಿಲ್ಲ, ಹೇಳುವುದಿಲ್ಲ.
ಏಳುವುದಿಲ್ಲ, ಏಳುವುದಿಲ್ಲ.
ಮತ್ತೆ ಸರಿ ಹೋಗಿ ಮುಖದ ಹತ್ತಿರ ನಿಂತು ನೋಡ್ತೇನಮ್ಮ, ಇಷ್ಟು ಉದ್ದ ನಾಲಿಗೆ ಹೊರಗೆ ಹಾಕಿ ನಿಮ್ಮ ಗಂಡ ಸತೇ ಹೋದ್ರು.
ಏನಾಯ್ತು? ನಾಲಿಗೆ.